ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಒಂದು ಅದ್ಭುತವಾದ ಸ್ವೀಟನ್ನು avalakki halva ಮಾಡೋದನ್ನು ಹೇಗೆ ಅಂತ ಹೇಳ್ತಿದ್ದೀನಿ ನೋಡಿ. ಇದಕ್ಕೆ ಹೆಚ್ಚು ಯಾವುದೇ ಐಟಮ್ಗಳು ಬೇಡ, ಕೇವಲ ಒಂದು 3-4 ಐಟಮ್ ಇದ್ದರೆ ಸಾಕು. ಇದು ಅವಲಕ್ಕಿ ಮಣ್ಣೆ ಅಂತಲೂ ಹೇಳ್ತೇವೆ ಅಥವಾ avalakki halva. ತುಂಬ ಚೆನ್ನಾಗಿರುತ್ತೆ, ಈಸಿ ಆಗಿರುತ್ತೆ. ಸ್ವೀಟ್ ತಿನ್ನೋರಿಗೆ ಇದು ಒಂದು ಒಳ್ಳೆಯ ಒಂದು ಸ್ವೀಟ್, ಬೇಗ ಆಗುತ್ತೆ. ಇದನ್ನು ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಇಷ್ಟ ಮಿತ್ರರಿಗೂ, ಅವರು ಕೂಡ ಮಾಡಲಿ ಅಲ್ವಾ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇದನ್ನು ಹೇಗೆ ಮಾಡೋದಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೇನೆ, ಬನ್ನಿ. ಇದಕ್ಕೆ ಬೇಕಾಗೋದು ತೆಂಗಿನಕಾಯಿ, ಅವಲಕ್ಕಿ. ನೋಡಿ, 1 ಗ್ಲಾಸ್ ಅವಲಕ್ಕಿ ತೊಗೊಂಡಿದ್ದೇನೆ, ದಪ್ಪ ಅವಲಕ್ಕಿ. ಇದನ್ನು ನೈಸಾಗಿ ರುಬ್ಕೋಬೇಕು. ನೀವು ಎಷ್ಟು ಅವಲಕ್ಕಿ ತೊಗೊಳ್ತೀರಾ ಅಷ್ಟು ತೆಂಗಿನಕಾಯಿ, ಅಷ್ಟೇ ಬೆಲ್ಲ ತೊಗೊಂಡ್ರೆ ಸಾಕು. ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೋಬೋದು. ನೋಡಿ, ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ, ಈಗ ತಣ್ಣೀರಿನಲ್ಲಿ ಹಾಕಿ, ನೀರು ಹಾಕಿ ತೊಳೆದು ಬಿಡಿ. ಅಂದರೆ ಕಸ ಏನಾದರೂ ಇದ್ದರೆ ಬೇಗ ಹೋಗ್ಬಿಡುತ್ತೆ. ಅದನ್ನು ನೀರಲ್ಲಿ ನೆನೆಸಿಡೋದು ಬೇಡ, ರಪಕ್ಕೆ ನೀರನ್ನು ಖಾಲಿ ಮಾಡಿಬಿಡ್ರಿ. ಹಾಗೆ ಅದನ್ನು ಒಂದು ಸೈಡ್ ಇಟ್ಕೊಳ್ಳಿ. ಈಗ ಕೋಕೋನಟ್ ತುರಿದಿಟ್ಕೊಳ್ಳುವ. ತೆಂಗಿನಕಾಯಿಯನ್ನು ಆಲ್ರೆಡಿ ನಾನು ತುರಿದಿಟ್ಕೊಂಡಿದ್ದೀನಿ. ಎಷ್ಟು ತೊಗೊಂಡಿದ್ದೇನೆ ಅವಲಕ್ಕಿ ಅಷ್ಟೇ ಪ್ರಮಾಣದ ತೆಂಗಿನಕಾಯಿಯನ್ನು ರುಬ್ಕೊಂಡು ಅದನ್ನು ಹಾಲು ತೆಕ್ಕಾಕೋಬೇಕು. ಅದರಲ್ಲಿ ಫಸ್ಟ್ ಹಾಲನ್ನು ಮಾತ್ರ ಯೂಸ್ ಮಾಡಿದರೆ ಸಾಕು, ಪುನಃ ಪುನಃ ನೀರು ಹಾಕಬೇಕಲ್ಲ. ರುಬ್ಬುವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಸಾಕು, ಓಕೆನಾ. ಸೊ ಇದಕ್ಕೆ ಈಗ ಏನು ಏಲಕ್ಕಿ ಹಾಕೋದು ಬೇಡ, ಕಾರ್ಡಮಮ್ ಮತ್ತೆ ಹಾಕಿದರೆ ಸಾಕು. ಒಂದು ಬಟ್ಟೆಯಲ್ಲಿ ಅಥವಾ ಈ ಥರ ಒಂದು ಸೋಸೋದ್ರಲ್ಲಿ ಕ್ಲೀನಾಗಿ ತೆಂಗಿನ ಹಾಲನ್ನು ಬೇರೆ ಮಾಡಿಟ್ಕೊಳ್ಳಿ. ಈಗ ಈ ಹಾಲನ್ನು ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಿ ಕಾಸ್ಕೊಳ್ಳುವ. ಗಮನಿಸ್ತಾ ಇರ್ಬೋದು, ಇದು ಎಷ್ಟು ಹೊತ್ತಿನ ಇದು ಅಲ್ಲ, ಸ್ವಲ್ಪ ಗಟ್ಟಿ ಆದರೆ ಸಾಕು ಫ್ರೆಂಡ್ಸ್. ಇದಕ್ಕೆ ಪಾಕ ಬರಬೇಕು, ತುಂಬ ಹೊತ್ತು ಬೇಕು ಅಂತ ಆ ಥರ ಏನಿಲ್ಲ. ನೋಡಿ, ಇದಕ್ಕೆ ಹೆಚ್ಚು ತುಪ್ಪ ಕೂಡ ಬೇಡ, ಒಂದು ಫ್ಲೇವರಿಗೆ ಒಂದು ತುಪ್ಪ ಹಾಕಿದರೆ ಸಾಕು. ಇಲ್ಲಿ ನಾನು ಜೋನಿ ಬೆಲ್ಲವನ್ನೇ ತೊಗೊಂಡಿದ್ದೀನಿ. ನೀವು ಅಚ್ಚು ಬೆಲ್ಲ ತೊಗೊಂಡ್ರೆ ಅದಕ್ಕೊಂದು ಸ್ವಲ್ಪ ನೀರು ಮಾಡ್ಕೊಳ್ಳಿ, ಮತ್ತು ಸೋಸ್ಕೊಳ್ಳಿ. ಅದರಲ್ಲಿ ಕಸ ಎಲ್ಲ ಇರೋದ್ರಿಂದ ಸೋಸ್ಕೊಂಡು ಕ್ಲೀನ್ ಮಾಡಿಕೊಂಡು ಬೇರೆ ಮಾಡ್ಕೋಬೇಕಾಗತ್ತೆ. ಜೋನಿ ಬೆಲ್ಲ ತೊಗೊಂಡ್ರೆ ಯಾವುದೇ ರೀತಿಯ ಬೇರೆ ಕೆಲಸ ಇಲ್ಲ, ಡೈರೆಕ್ಟಾಗಿ ಹಾಕ್ಬೋದು. ಈಗ ಅವಲಕ್ಕಿ ಇದೆಯಲ್ಲ, ಅವಲಕ್ಕಿಯನ್ನು ನಿಧಾನವಾಗಿ ಹಾಕ್ತಾ ಬನ್ನಿ. ಗಂಟು ಇರೋದಿಲ್ಲ, ಗಂಟು ಇರದ ಹಾಗೆ ನೋಡ್ಕೋಬೇಕು. ಸೊ ಇದನ್ನು ಕರಡ್ತಾ ಬನ್ನಿ. ಸ್ವಲ್ಪ ಒಂದು 20 ನಿಮಿಷ ಬೇಕಾಗುತ್ತೆ ಇದಕ್ಕೆ. ಹಾಗಂತ ಪಾಕ ಬರಬೇಕು ಅಂತೇನಿಲ್ಲ, ಒಂದು 20 to 25 minutes ಸಾಕು. ಲಾಸ್ಟಲ್ಲಿ ಏಲಕ್ಕಿಯನ್ನು ಚೆನ್ನಾಗಿ ಪುಡಿ ಮಾಡಿ ಅದಕ್ಕೆ ಸೇರಿಸ್ಕೊಳ್ಳುವ. ಮಕ್ಕಳಿಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಇದು.
ಮತ್ತು ಬೇಗ ಕೂಡ ಆಗುತ್ತೆ. ನಮ್ಮ ಅಕ್ಕಿಯಿಂದ ಮಣ್ಣಿ ಹೇಗೆ ಮಾಡ್ತೀವಲ್ಲ ಅದೇ ಥರ ಆಗುತ್ತೆ, ಚೆನ್ನಾಗಾಗುತ್ತೆ. ಸ್ವೀಟ್ ಇಷ್ಟಪಡೋರು ಇದನ್ನು ಮಾಡ್ಬೋದು. ಇದಕ್ಕೆ ಗೋಡಂಬಿ ಅಥವಾ ಬಾದಾಮಿ ಕೂಡ ಮಿಕ್ಸ್ ಮಾಡಿದರೆ ಅಲ್ಲಲ್ಲಿ ನಮಗೆ ಬಾದಾಮಿ ಸಿಗುವಾಗ ತುಂಬ ಟೇಸ್ಟ್ ಕೊಡುತ್ತೆ ಇದು. ನೋಡಿ, ಇದಕ್ಕೆ ಆ ಪಾತ್ರೆಗೆ ಕೂಡ ಯಾವುದೇ ರೀತಿಯ ತುಪ್ಪ ಹಂಚ್ಕೋಬೇಕು ಅಂತ ಏನಿಲ್ಲ, ನಾನು ಏನೂ ಹಂಚ್ಕೊಳ್ಳಿಲ್ಲ. ಈಗ ಆಗಿದೆ, ಇದು ಗಟ್ಟಿಯಾಗಿದೆ ಅಲ್ಲ. ಗಟ್ಟಿ ಆದ ಮೇಲೆ ಒಂದು ಪಾತ್ರೆಗೆ ಹಾಕಿ ನೋಡಿ, ಈ ಥರ ಒಂದು ಪಾತ್ರೆಗೆ ನೀವು ನೋಡ್ತಾ ಇದ್ದೀರಲ್ಲ, ಒಂದು ಪಾತ್ರೆ ಹಾಕಿ ಇದು ಒಂದು ಅರ್ಧ ಗಂಟೆ ಬಿಡಬೇಕು, ಕೋಲ್ಡ್ ಆಗುತ್ತೆ, ಓಕೆನಾ. ಇದು ಹೀಗೆ ಬಿಟ್ಟಾದಮೇಲೆ ತಂತಾನೆ ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾವೇನು ತುಪ್ಪ ಅಪ್ಲೈ ಮಾಡಬೇಕು, ಎಣ್ಣೆ ಹಚ್ಚಬೇಕು ಆ ಥರ ಏನಿಲ್ಲ. ನೋಡಿ, ಈಸಿಯಾಗಿ ಹೇಗೆ ಬಿಟ್ಕೊಳ್ತಾ ಇದೆ ಅಂತ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ಈಗ ಬೇಗ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಚೆನ್ನಾಗಿದೆ ಅಲ್ವಾ? ನೋಡಿ, ಒಳ್ಳೆ ಕೇಕ್ ಥರ ಕಟ್ ಮಾಡಲಿಕ್ಕೆ ಬರುತ್ತೆ ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಮಧ್ಯ ಮಧ್ಯ ಆ ಒಂದು ಬಾದಾಮಿ ಸಿಕ್ಕಿದಾಗ ಅಥವಾ ಗೋಡಂಬಿ ಸಿಕ್ಕಿದಾಗ ಒಟ್ಟು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಲೈಕ್ ಆಯಿತಲ್ವಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಹೊಸ ವೀಡಿಯೋಗಳೊಂದಿಗೆ ಮತ್ತೆ ಮುಂದಿನ ಟೈಮಲ್ಲಿ ಪುನಃ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. Thank you friends, thanks for watching. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಯಾವುದೇ ರೀತಿಯ ಬೇರೆ ಏನೂ ಅಪ್ಲೈ ಮಾಡಲಿಲ್ಲ ನಾನು, ಬೇರೆ ಏನೂ ಮಿಕ್ಸ್ ಮಾಡಲಿಲ್ಲ. ವೆರಿ ನೈಸ್, ತುಂಬ ಚೆನ್ನಾಗಿ ಬಂದಿದೆ. Thank you.